ನಮಸ್ಕಾರ ಸ್ನೇಹಿತರೆ, ಇದೇನು ಗುರು, ಆರಾಮಾಗಿ ಕೈ ತುಂಬ ಕಾಸು, AC room ಅಂತ ಮಜಾ ಮಾಡ್ಕೊಂಡಿರೋದು ಬಿಟ್ಟು IPS ಕೆಲಸಕ್ಕೆ ರಾಜೀನಾಮೆ ನೀಡಿ ಅಲ್ಲೋಗಿ ನೀ ಹೀಗೆ ನೋವು ತಿನ್ನೋ ಹೀನಾಯ ಸ್ಥಿತಿ ಅಣ್ಣಾಮಲೈಗೆ ಬೇಕಿತ್ತಾ? ಕಾಮಿಡಿ ಪೀಸ್ ಆಗೋಗಿದ್ದಾನಲ್ಲ ಅಂತ ಯೋಚನೆ ಮಾಡ್ತಿದ್ರೆ ಈ ವಿಡಿಯೋ ನೋಡಿ ಗೊತ್ತಾಗತ್ತೆ ಏನು ಅಂತ. ಇನ್ನೂ 19 ವರ್ಷದ ಹೆಣ್ಮಗು ಅದು. ಚೆನ್ನೈನ ಅಣ್ಣಾ ಯೂನಿವರ್ಸಿಟಿಯಲ್ಲಿ ಸೆಕೆಂಡ್ ಇಯರ್ ಡಿಗ್ರಿ ಓದ್ತಿರೋ ಆ ಪುಟ್ಟ ಯುವತಿ ಮೇಲೆ ಇಬ್ಬರು ರಾಕ್ಷಸರು ಅತಿ ಕ್ರೂರವಾಗಿ ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ. ನನ್ನ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರವಾಗಿದೆ ಅಂತ ಆ ಹೆಣ್ಮಗು ಕಂಪ್ಲೇಂಟ್ ಕೊಟ್ಟರೆ ಈಕೆಗೆ ರಕ್ಷಣೆ ನೀಡಿ ಆರೋಪಿಗಳ ನರ ಕತ್ತರಿಸೋದು ಬಿಟ್ಟು ಅವರು ನಮ್ಮವರನ್ನೇ ಕಾರಣಕ್ಕೆ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಒಟ್ಟಾಗಿ ಈ ಹುಡುಗಿಯ ಕ್ಯಾರೆಕ್ಟರ್ಗೆ ಮಸಿ ಬಳಿದು ಆಕೆ ಮೇಲೆ ಎರಡನೇ ಸುತ್ತಿನ ಅತ್ಯಾಚಾರಕ್ಕೆ ನಿಂತು ಬಿಟ್ಟಿದೆ. ಸ್ನೇಹಿತರೆ, ಡಿಸೆಂಬರ್ 23ರ ರಾತ್ರಿ ತನ್ನದೇ ಯೂನಿವರ್ಸಿಟಿಯ ಕ್ಯಾಂಪಸ್ ಒಳಗೆ ತನ್ನ ಗೆಳೆಯನ ಜೊತೆ ಮಾತಾಡ್ತಾ ನಿಂತಿದ್ದ ಆ ಹುಡುಗಿ ಮೇಲೆ ಇಬ್ಬರು ದುರುಳರು ಹೊಂಚು ಹಾಕಿ ಆ ಯುವಕನಿಗೆ ಥಳಿಸಿ ಆತನೆದುರೇ ಆಕೆಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿದ್ದು ಅಲ್ಲದೆ ಅದನ್ನು ವಿಡಿಯೋ ಕೂಡ ಮಾಡಿಕೊಂಡು ಯಾರಿಗೂ ಹೇಳಂಗಿಲ್ಲ, ನಾವು ಕರೆದಾಗೆಲ್ಲ ಬರಬೇಕು, ಇಲ್ಲ ಅಂದರೆ ಇಡೀ ಊರಿಗೆ ಈ ವಿಡಿಯೋ ಹಂಚ್ತೀವಿ ಅಂತೇಳಿ ಧಮಕಿ ಹಾಕಿ ಹೋಗಿದ್ದಾರೆ. ಅದು ಇವ್ರು ಯಾರೋ ಅನಾಮಿಕರೇನಲ್ಲ, ಇದೇ ಕ್ಯಾಂಪಸ್ ಎದುರುಗಡೆ ಹೋಟೆಲ್ ನಡೆಸ್ತಿರೋರೆ, ದಿನನಿತ್ಯ ನೋಡೋ ಮುಖಗಳೇ. ಇಷ್ಟೆಲ್ಲ ಆದರೂ ಕೂಡ ಮಾರನೇ ದಿನ ಧೈರ್ಯ ಮಾಡಿ ಆಗಿದ್ದಾಗಲಿ ಅಂತೇಳಿ ಇಂತಿಂಥವ್ರು ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಸಮಸ್ಯೆ ಆಗಿರೋದು ಇಲ್ಲಿ. ಸ್ನೇಹಿತರೆ, ಅತ್ಯಾಚಾರ ಮಾಡಿದವರು ಸಾಮಾನ್ಯರೇನಲ್ಲ, ಆಳುವ ಪಕ್ಷ DMKಯ ಮುಖ್ಯಮಂತ್ರಿವರೆಗೂ ಕಾಂಟ್ಯಾಕ್ಟ್ ಇರೋ ಮರಿ ಪುಡಾರಿಗಳು. ಹಾಗಾಗಿ ಅದರಲ್ಲೊಬ್ಬನ ಮೇಲೆ ಆಲ್ರೆಡಿ 3 ರೇಪ್ ಕೇಸು ಸೇರಿದಂತೆ 40ಕ್ಕೂ ಹೆಚ್ಚು ಬಾರಿ ಹಲ್ಲೆ, ರಾಬರಿ ಇತ್ಯಾದಿ ಕೇಸುಗಳಿದ್ದರೂ ಆತನ ಮೇಲೆ ರೌಡಿ ಶೀಟರೇ ಓಪನ್ ಆಗಿಲ್ಲ. ಯಾಕಂದರೆ ಏನೇ ಮಾಡಿದರೂ ಪೊಲೀಸರು ಆತನನ್ನು ಟಚ್ ಮಾಡುವಂತೆಯೇ ಇರಲಿಲ್ಲ. ಹಾಗಾಗಿ ಈ ಸಂತ್ರಸ್ತೆಯ ಕ್ಯಾರೆಕ್ಟರೇ ಸರಿ ಇರಲಿಲ್ಲ, ಅವಳೇ ಪ್ರಚೋದನೆ ಮಾಡಿದ್ದಾಳೆ, ಇವರೇನು ಮಾಡ್ತಾರೆ, ಬಿಸಿ ರಕ್ತ ಅನ್ನೋ ಥರ ಬಿಂಬಿಸೋ ಹಾಗೆ ಆಕೆ ಕತ್ತಲಲ್ಲಿ ಇನಿಯನ ಜೊತೆ ಅಶ್ಲೀಲವಾಗಿ ಸರಸ ಸಲ್ಲಾಪದಲ್ಲಿ ತೊಡಗಿದ್ದಾಳೆ, ಆದ್ದರಿಂದಾಗಿ ಕಾಮೋತ್ತೇಜನಕ್ಕೆ ಒಳಗಾಗಿ ಇಂಥದ್ದೊಂದು ಕೃತ್ಯ ಎಸಗಿ ಬಿಟ್ಟಿದ್ದಾರೆ ಅನ್ನೋ ಥರದಲ್ಲಿ ತೀರಾ ನಿಕೃಷ್ಟವಾಗಿ FIR ready ಮಾಡಿ ಆ ಹೆಣ್ಮಗುವಿನ ಅವಳ ಹೆತ್ತವರ ಹೆಸರು, ವಿಳಾಸ, ಫೋನ್ ನಂಬರು ಸಹಿತವಾಗಿ ಸಂಪೂರ್ಣ ಮಾಹಿತಿ ಸಮೇತ ಇಡೀ FIR leak ಮಾಡಿಸಿ ಊರೆಲ್ಲ ಹಂಚಿಬಿಟ್ಟಿದ್ದಾರೆ. ಆ ಅತ್ಯಾಚಾರಿಗಳ ಬೆನ್ನಿಗೆ ಖುದ್ದು ಶಿಕ್ಷಣ ಸಚಿವ ಸೇರಿದಂತೆ ಸ್ಟಾಲಿನ್ನ ತಮಿಳುನಾಡು ಸರ್ಕಾರವೇ ನಿಂತು ಬಿಟ್ಟಿದೆ. ಪತ್ರಿಕೆಯ ಹಾಗೂ ನ್ಯೂಸ್ ಚಾನಲ್ಗಳೆಲ್ಲ ತನ್ನದಾಗಿರೋದ್ರಿಂದಾಗಿ ಆರಾಮಾಗಿ ಕೇಸ್ ಮುಚ್ಚಿ ಹಾಕ್ಬಿಡ್ತೀವಿ ಅನ್ನೋ ಧೈರ್ಯ ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಈ ಹಿನ್ನೆಲೆಯಲ್ಲಿ ರಾಜಕೀಯ ಎಷ್ಟೇ ಬಲಿಷ್ಠವಾಗಿರಲಿ, ಈ ಹುಡುಗಿಗೆ ನ್ಯಾಯ ಸಿಗಬೇಕು ಮತ್ತು ರೇಪಿಸ್ಟ್ಗಳ ಪರವಾದ ಸರ್ಕಾರದ ಪತನವಾಗುವವರೆಗೂ ಬಿಡೋದಿಲ್ಲ ಎಂಬ ಶಪಥದೊಂದಿಗೆ 48 ದಿನಗಳ ಸ್ವಯಂ ಪ್ರಾಯಶ್ಚಿತ್ತ ದೀಕ್ಷೆ ಕೈಗೊಂಡು ಉಗ್ರ ಹೋರಾಟಕ್ಕೆ ಕರೆ ನೀಡಿದ್ದಾರೆ ಅಣ್ಣಾಮಲೈ. ಅದರ ಅಂಗವಾಗಿಯೇ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಯೆದುರು ಬೀದಿಯಲ್ಲಿ ನಿಂತು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕೋ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಸ್ನೇಹಿತರೆ, ತಮಿಳುನಾಡಿನಲ್ಲಿ ಚಾಟಿಗೆ ಅದರದ್ದೇ ಆದ ದೈವಿಕ ಮಹತ್ವವಿದೆ. ಹಾಗಾಗಿ ಹೆಣ್ಣು ಮಕ್ಕಳೊಬ್ಬಳಿಗೆ ಹೀಗೊಂದು ಅನ್ಯಾಯವಾದರೂ ಏನು ಮಾಡಲಾಗದ ಪ್ರಾಯಶ್ಚಿತ್ತಕ್ಕಾಗಿ ಪ್ರತಿಯೊಬ್ಬರೂ ಅವರವರ ಮನೆ ಮುಂದೆ ಬೀದಿ ಬೀದಿಯಲ್ಲಿ ಸ್ವಯಂ ಚಾಟಿ ಏಟಿನ ಶಿಕ್ಷೆ ವಿಧಿಸಿಕೊಳ್ಳೋ ಮುಖಾಂತರ ಈ ಪ್ರಕರಣದತ್ತ ಇಡೀ ದೇಶವೇ ಮುಖ ಮಾಡೋ ಕಾರ್ಯ ಮಾಡಿದ್ದಾರೆ. ಇದೊಂದು ನಡೆಯಿಂದಾಗಿ ಈ ಘಟನೆ ಒಂದೇ ಕ್ಷಣದಲ್ಲಿ ಇಡೀ ದೇಶದ ತುಂಬೆಲ್ಲ ಚರ್ಚೆಗೆ ಕಾರಣವಾಗಿ ಇಡೀ ತಮಿಳುನಾಡಿನಾದ್ಯಂತ ಉಗ್ರ ಹೋರಾಟದ ಕಿಡಿ ಹಚ್ಚಿಬಿಟ್ಟಿದೆ. ಇಡೀ ರಾಜ್ಯವೇ ಆ ಯುವತಿಯ ಪರ ನಿಂತು ಸರ್ಕಾರದ ವಿರುದ್ಧ ಬೀದಿಗಿಳಿದಿದ್ದಾರೆ. ಇದು ಚಾಟಿ ಏಟಿನ ತಾಕತ್ತು. ಇಂಥ ಕಚಡ ಸರ್ಕಾರಗಳಿಗೆ ಛೀಮಾರಿಯಾಗಬೇಕು. ಮುಂದಿನ ದಿನಗಳಲ್ಲಿ ಆ ಅಮಾಯಕ ಹೆಣ್ಣು ಮಕ್ಕಳ ಅತ್ಯಾಚಾರವನ್ನು ನಿಲ್ಲಬೇಕು ಮತ್ತು ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು. ಇಂಥ ಅನಿಷ್ಟ ಸರ್ಕಾರಗಳು ತೊಲಗಬೇಕು, ಪ್ರಜಾಪ್ರಭುತ್ವ ಗೆಲ್ಲಬೇಕು, ಯಾವತ್ತೂ ಪ್ರಜಾಪ್ರಭುತ್ವಕ್ಕೆ ಜಯ ಸಿಗಬೇಕು ಅಂತ ಅಣ್ಣಾಮಲೈ ಅವರು ಇಂಥ ದೀಕ್ಷೆಯನ್ನು ತಗೊಂಡು ಆ ಹೆಣ್ಣು ಮಕ್ಕಳ ನ್ಯಾಯಕ್ಕಾಗಿ ತಮಿಳುನಾಡಿನಾದ್ಯಂತ ಹೋರಾಟ ನಡೆಸ್ತಿದ್ದಾರೆ. ಆ ಹೆಣ್ಣು ಮಕ್ಕಳ ನ್ಯಾಯಕ್ಕಾಗಿ ನಾವೆಲ್ಲ ಕೈ ಜೋಡಿಸೋಣ. ಧನ್ಯವಾದಗಳು.
வெட்கம் கெட்ட DMK, வெட்கம் கெட்ட DMK, வெட்கம் கெட்ட DMK, மானம் கெட்ட DMK. கண்டிக்கிறோம், கண்டிக்கிறோம்.